ವೀಕ್ಷಕರಲ್ಲಿ ಮನವಿ, ಈ ಹನ್ನೆರಡು ನಿರ್ಮಾಣಗಳು ಇರ್ತಕ್ಕಂಥ ಜಾಗದಲ್ಲಿ ಅಕ್ಕಪಕ್ಕ ನಿವೇಶನ ಕೊಂಡು ಮನೆ ಕಟ್ಕೊಳ್ಬೇಡಿ. ಅದು ಯಾವ್ಯಾವುದು ಅಂತ ತಿಳ್ಕೊಳ್ಳೋಣ ಬನ್ನಿ. ಒಂದನೇದು ದೇವಸ್ಥಾನಗಳ ಪಕ್ಕ, ಎರಡನೇದು ಚರ್ಚ್ಗಳ ಪಕ್ಕ, ಮೂರನೇದು ಮಸೀದಿಗಳ ಪಕ್ಕ, ನಾಲ್ಕನೇದು ಸ್ಕೂಲುಗಳ ಪಕ್ಕ, ಐದನೇದು ಕಾಲೇಜುಗಳ ಪಕ್ಕ, ಆರನೇದು ಕೋರ್ಟುಗಳ ಪಕ್ಕ, ಏಳನೇದು ಹಾಸ್ಪಿಟ್ಲ್ ಪಕ್ಕ, ಎಂಟನೇದು ಆಶ್ರಮಗಳ ಪಕ್ಕ, ಒಂಬತ್ತನೇದು ಫ್ಯಾಕ್ಟ್ರಿಗಳ ಪಕ್ಕ, ಹತ್ತನೇದು ಪೊಲೀಸ್ ಸ್ಟೇಷನ್ಗಳ ಪಕ್ಕ, ಹನ್ನೊಂದನೇದು ಅನಾಥಾಶ್ರಮಗಳ ಪಕ್ಕ, ಹನ್ನೆರಡನೇದು ಸಿನಿಮಾ ಥಿಯೇಟರ್ಸ್ ಪಕ್ಕ. ಈ ಹನ್ನೆರಡು ನಿರ್ಮಾಣಗಳು ಇರ್ತಕ್ಕಂಥ ಅಕ್ಕಪಕ್ಕ ನೀವು ಯಾವುದೇ ನಿವೇಶನ ಖರೀದಿ ಮಾಡಿ ಮನೆ ಕಟ್ಕೊಂಡ್ರೆ ಗೃಹಸ್ಥರಿಗೆ ಅನೇಕ ಕಷ್ಟ ನಷ್ಟಗಳು ಉಂಟಾಗ್ತವೆ ಅಂತ ನನ್ನ ಅನುಭವದಲ್ಲಿ ತಿಳಿದ ವಿಷಯಗಳನ್ನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೇನೆ.